ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಮಂಗಳವನ್ನು ಸೂತ್ರವನ್ನು ಧರಿಸಿರುವ ಸರಿಯಾದ ನಿಯಮಗಳೇನು? ಮಂಗಳಸೂತ್ರ ಧರಿಸುವುದರಿಂದ ಕುಂಡಲಿಯಲ್ಲಿ ಮಂಗಳನ ಸ್ಥಾನವು ದೃಢವಾಗುತ್ತದೆ. ಮಂಗಳನಿಗೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲವೂ ದೂರವಾಗುವುದು. ಮಂಗಳಸೂತ್ರವನ್ನು ಧರಿಸುವ ಮೊದಲು ವ್ಯಕ್ತಿಯು ತನ್ನ ಶುದ್ಧತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಮಂಗಳಸೂತ್ರವನ್ನು ಧರಿಸುವ ಮೊದಲು ಪೂಜೆ ಮಾಡುವುದು ಮತ್ತು ಆಶೀರ್ವಾದ ಪಡೆಯುವುದು ತುಂಬ ಮಂಗಳಕರ ವಿಷಯ. ಮಂಗಳಸೂತ್ರವನ್ನು ಸರಿಯಾದ ದಿಕ್ಕಿನಲ್ಲಿ ಧರಿಸುವುದು ಮುಖ್ಯ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಮಂಗಳವಾರದಂದು ಮಂಗಳಸೂತ್ರವನ್ನು ಯಾವುದೇ ಕಾರಣಕ್ಕೂ ಖರೀದಿಸಬಾರದು. ಇದರಿಂದ ಶುಭವಲ್ಲ, ಅಶುಭ ಉಂಟಾಗುವುದು. ನಿಮ್ಮ ಮಂಗಳಸೂತ್ರವನ್ನು ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ತಪ್ಪಿಯೂ ಕೊಡಬೇಡಿ ಅಥವಾ ಯಾವುದೇ ಇನ್ನೊಬ್ಬ ಮಹಿಳೆಯ ಮಂಗಳಸೂತ್ರವನ್ನು ನೀವು ಧರಿಸಬಾರದು. ಇದರಿಂದ ತಮ್ಮ ಪತಿಗೆ ಗಂಡಾಂತರ ಖಂಡಿತ. ನೀವು ಮಂಗಳಸೂತ್ರವನ್ನು ಖರೀದಿಸಿದಾಗ ಅದನ್ನು ಮೊದಲು ಪಾರ್ವತಿ ದೇವಿಗೆ ಅರ್ಪಿಸಿ ಶಿವ ಪಾರ್ವತಿಯವರ ಆಶೀರ್ವಾದವನ್ನು ಪಡೆಯಬೇಕು. ಆಮೇಲೆ ಅದನ್ನು ಧರಿಸಬೇಕು. ಮುತ್ತೈದೆ ಮಹಿಳೆ ಯಾವುದೇ ಕಾರಣಕ್ಕೂ ಮಂಗಳಸೂತ್ರವನ್ನು ಬಿಚ್ಚಿ ಓಡಾಡಬಾರದು ಮತ್ತು ಇಡಬಾರದು. ಹಾಗೂ ತಾಳಿಯನ್ನು ಎಲ್ಲರ ಎದುರು ಹೊರಗೆ ಕಾಣಿಸುವ ಹಾಗೆ ಹಾಕಬಾರದು. ಇದರಿಂದ ನಿಮ್ಮ ತಾಳಿ ಆಚೆ ತೋರಿಸಿಕೊಂಡು ಓಡಾಡಿದರೆ ಗಂಡ ಹೆಂಡತಿ ಮಧ್ಯೆ ಕಲಹ, ವೈಮನಸ್ಸು, ಗಂಡನ ಆರೋಗ್ಯದಲ್ಲಿ ಏರುಪೇರು ಮತ್ತು ಮನುಷ್ಯನ ವಕ್ರದೃಷ್ಟಿ, ಕೆಟ್ಟ ದೃಷ್ಟಿಯಿಂದ ಸಾವು ಕೂಡ ಸಂಭವಿಸಬಹುದು. ಎಚ್ಚರವಿರಲಿ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಕನ್ನಡಾಂಬೆ.